ಊರ್ಧ್ವ ಬಾಹುರ್ ವಿರೋಮೇಶ ನಚ ಕಸ್ಯ ಶೃಣೋತಿ ಮೇ ಧರ್ಮಾದರ್ಥಶ್ಚ ಕಾಮಶ್ಚ ಸಕಿಮರ್ಥನ ಸೇವೆ. ಧರ್ಮದಿಂದ ನಡ್ಕೊಡ್ರಿ, ಧರ್ಮ ಎಲ್ಲವೂ ಸಾಧ್ಯ ಆಗ್ತದೆ. ನನ್ನ ಮಾತಿಗೆ ಬೆಲೆ ಬರಬೇಕಾದ್ರೆ ನನ್ನ ಜೀವನ ಹಂಗಿರ್ಬೇಕು. ಯಾರ ಜೀವನ ಶುದ್ಧ ಇದೆಯೋ, ನಾನು ಪ್ರಧಾನ ಮಂತ್ರಿ ಅಲ್ಲ ಪ್ರಧಾನ ಸೇವಕ ಅಂದ್ರು ಜೀವನ ಹಂಗಿದೆ ಅಂತ ಅವ್ರ ಮಾತಿಗೆ ಜಗತ್ತಿನ ಕಿಮ್ಮತ್ತದ. ಹಿಂದೂಸ್ತಾನಕ್ಕೆ ಯಾವ ಕಿಮ್ಮತ್ತು ಮೊದಲು ಇದ್ದಿದ್ದಿಲ್ಲೋ ಇವತ್ತು ಆ ಕಿಮ್ಮತ್ತು ಬರ್ರೆ ಮುಂದಿನ ಚಾಲ ಕೊಡ್ತಾರೆ, ಕೆಂಪು ರೇಟ್ ಹಾಸಿ ಹಾಸಿ ಅಂತ ಸ್ವಾಗತ ಮಾಡ್ತಾರೆ. ವಚನವನ್ನು ಹಿಂಗೆ ತಿರುಗಿಸೋರದಾರ, ತಮಗೆ ಯಾವ ಬೇಕು ಕಣ್ಣಿಂದ ನೋಡೋರದ, ಅದು ಶುದ್ಧ ಮನಸ್ಸಿನಿಂದ ಶುದ್ಧ ಕಣ್ಣಿಂದ ವಚನವನ್ನು ನೋಡಬೇಕಾಗಿದೆ, ಆ ಥರ ತಿಳ್ಕೊಬೇಕಾಗಿದೆ. ಕಠೋಪನಿಷತ್ ಪಂಡಿತ ಮನ್ಯಮಾನಾಹ ಅಂತ ಹೇಳ್ತಾರೆ. ಶಾಣ್ಯರಲ್ಲ, ಆ ಶಾಣ್ಯರಂತ ಹೇಳಿಸ್ಕೊಳ್ಳೋರು ನಮ್ಮನ್ನು ಬದಲಾವಣೆ ಮಾಡೋ ಸಲುವಾಗಿ ಇದು ಹಿಂಗೈತೆ ನೋಡು, ಅತ್ತ ಪೇಳಾರ ನೋಡು ಅಂತೇಳಿ ಹೇಳುವಂಥವ್ರು ಅದಾರ. ಯಾವ ಬಣ್ಣದ ಕನ್ನಡಿ ಹಾಕೊಳ್ಳಾರ್ದೆ ಶುದ್ಧ ಕನ್ನಡಿಯಿಂದ ಬಸವಣ್ಣವ್ರ ಅರ್ಥವನ್ನು ಮಾಡ್ಕೊಡ್ರಿ, ಚಿಂತನೆಯನ್ನು ಮಾಡ್ರಿ. ನಮ್ಮ ಜೀವನ ತಿದ್ದುಕೊಳ್ಳೋ ಸಾಮರ್ಥ್ಯ, ಜೀವನದ ಗುರಿ ಕಡೆ ಹೋಗುವಂಥ ವ್ಯವಸ್ಥೆ ಭಗವಂತ ನಮಗೆ ಇಟ್ಟು ಕಳ್ಸ್ಯಾನ. ಅದನ್ನು ಮಾಡ್ಕೊಳ್ಳೋದೆ ವಚನ ಸಾಹಿತ್ಯದ ಅದಕ್ಕೆ ದರ್ಶನ ಅಂತ. ಭಗವಂತ ನಮ್ಮ ದೇಶದ ಮೇಲೆ ಬಹಳ ಬಹಳ ಕರುಣೆ ತೋರಿಸಿದಾನೆ. ಅದಕ್ಕೇನೆ ವೇದಗಳನ್ನು ನಮ್ಮ ದೇಶಕ್ಕೇ ಕೊಟ್ಟವ. ಅಂಥ ವೇದ ವೇದಗಳನ್ನು ನಮ್ಮ ಋಷಿ ಮುನಿಗಳು ಕೇಳಿಕೊಂಡು ಅದನ್ನು ಮತ್ತೆ ತಿಳಿಗೆ ಹೇಳಿದರು. ಅದಕ್ಕೆ ಕಿವಿ ಬಾಯಿಂದ ಕಿವಿಗೆ, ಮತ್ತೆ ಬಾಯಿಂದ ಕಿವಿಗೆ ಹೊದ್ದಕ್ಕೆ ಅದಕ್ಕೆ ಶ್ರುತಿಗಳು ಅಂತಂದು ಅದನ್ನು ಮತ್ತೆ ಸಾಕಷ್ಟು ಅವಕ್ಕೆಲ್ಲ ಮತ್ತೆ ವಿಸ್ತಾರಗಳು ಆತು. ನಾಲ್ಕು ಭಾಗವಾಗಿ ವಿಂಗಡಣೆ ಆತು ವ್ಯಾಸ ಮಹರ್ಷಿಗಳಿಂದ. ಅನೇಕ ಮತ್ತು ಉಪನಿಷತ್ತುಗಳು ಬಂದು, ಮಹಾತ್ಮರ ಅನುಭವಗಳು ಬಂದು, ಇವೆಲ್ಲ ಆಗಿ ಇವತ್ತಿನ ತನಕ ನಮ್ಗೆ ಆ ತತ್ವಜ್ಞಾನ ಅನ್ನೋದು ಇಲ್ಲಿ ಮುಟ್ಟೋದು ಇಷ್ಟೇ ಅಲ್ಲ, ಜಗತ್ತಿಗೆ ಇವರು ಈ ಸಂದೇಶವನ್ನು ಕೊಟ್ಟು ಸರ ಅಂತೇನೆ ಭಗವಂತ ವೇದಗಳು ನಮಗೆ ಕೊಟ್ಟ. ಆ ಪ್ರಕಾರವ ವಿವೇಕಾನಂದರ ಆದಿಯಾಗಿ ಎಲ್ಲರೂ ಕೂಡ ಎಲ್ಲ ದೇಶದೊಳಗೆ ಅಡ್ಡಾಡಿ ಇದನ್ನು ಹೇಳಿದರು ಅಂಥೇಳಿ ಜಗತ್ತು ನಮ್ಮನ್ನು ಇವತ್ತು ಜಗದ್ಗುರು ಭಾರತ ಅಂತ ನೋಡ್ತದ. ನಾವಾಗಿನೇ ಸಾವಿರದ ಎಂಟು ಜಗದ್ಗುರು ಅಂತ ಬರ್ಕೊಂಡಿಲ್ಲ ಜಗತ್ತು. ಅದಕ್ಕೆ ಭಗವದ್ಗೀತೆನ ಆದ್ರೆ ಹೇಳಿದರು. ಭಗವದ್ಗೀತೆಯನ್ನು ಎಲ್ಲ ದೇಶದ ಜನರು ತಮಗೆ ಬೇಕು ಅಂಥೇಳಿ ಭಾಷಾಂತರ ತಾವೇ ಮಾಡಿಕೊಂಡು ಪ್ರಚಾರ ಮಾಡಿದರು. ನಾವು ಅದನ್ನು ಬೇಕು ಅಂತ ನಾವು ಭಾಷಾಂತರ ಮಾಡಿದ್ದಲ್ಲ. ಅದಕ್ಕೆ ಜಗದ್ಗುರು ಭಗವದ್ಗೀತೆಯನ್ನು ಗೀತಾ ಜಯಂತಿ ಅಂತ ಕಾರ್ಯಕ್ರಮ ಮಾಡ್ತಾರೆ. ಅವತ್ತಿಂದ ಇವತ್ತಿನ ತನಕ ಧರ್ಮ ಕಾರ್ಯ ಬೆಳೆದದ. ಅದರೊಳಗೆ ಶರಣರ ಒಂದು ಕಾರ್ಯ ಏನಿದೆ ಅಲ್ಲ, ಅದು ಬಹಳ ಬಹಳ ಮಹತ್ವದ್ದದೆ. ಇವತ್ತೇನು ಅನುಭವ ಮಂಟಪದೊಳಗೆ ಕಾರ್ಯ ನಡೀತು, ಅದೊಂದು ಆದರ್ಶವಾದಂಥ ಲೋಕಸಭೆನೇ ಆಗಿತ್ತು. ಇವತ್ತು ಲೋಕಸಭಾ ನಡೆಸುವಂಥವ್ರು ಇದರ ಆದರ್ಶವನ್ನು ಕಣ್ಣಿದ್ರೆ ಇಟ್ಕೋಬೇಕು. ಅವಾಗ ನಾವು ಸಭೆ ಅಂದ್ರೆ ಹೇಗೆ ಹೇಗಿರ್ತದೆ ಅಂತ ಗೊತ್ತಾಗ್ತದೆ. ಅಲ್ಲಿ ಎಲ್ಲ ಥರದ ವಿಷಯವನ್ನು ಶರಣರು ನಮ್ಗೆ ಹೇಳಿದ್ರು. ಲೌಕಿಕವಾಗಿ ನಡ್ಕೋಬೇಕು ಹೇಗೆ ಅದನ್ನು ಹೇಳಿದ್ರು. ಅದನ್ನು ಹೇಳಿದ್ರು, ಅದು ಕಳಬೇಡ ಕೊಲ್ಲಬೇಡ ಅಲ್ಲಿನ ಶುರುವಾತ್ ಅಂದ್ರೆ ನಿತ್ಯ ಜೀವನದೊಳಗೆ ನೀ ಹೆಂಗಿರ್ಬೇಕು ಅದನ್ನ ಹೇಳಿದ್ರು. ಲೌಕಿಕವಾಗಿ ಏನು ಹೇಳ್ಬೇಕು, ಸಹಜವಾಗಿ ಅದನ್ನು ಜೀವನದಾಗ ತಂದ್ರು. ಆಯ್ದಕ್ಕಿ ಲಕ್ಕಮ್ಮ ತನ್ನ ಗಂಡ ಒಂದು ಸ್ವಲ್ಪ ಆಯ್ದಕ್ಕಿ ವಿಷಯ ಸ್ವಚ್ಛತೆ ಅನ್ನೋದು ಎಷ್ಟಿತ್ತು ನೋಡ್ರಿ, ಒಂದು ವೇ ಕಾಳು ವೇಸ್ಟ್ ಆಗಬಾರ್ದು ಅವ್ರ ವಿಷಯ ಹೆಂಗಿತ್ತು, ಒಂದೊಂದು ವಿಷಯ ತೊಗೊಂಡು ಅದ್ರ ಹಿಂದೆ ಎಲ್ಲವೂ ಕೂಡ ನೋಡ್ಲಿಕ್ಕೆ ತಿಳಿಸ್ಕೊಂಡು ನಾವು. ಅವಾಗ ಆಕೆ ಮಾತನ್ನ ಹೇಳ್ತಾಳೆ, ಆಶೆ ಎಂಬುದು ಅರಸನಿಗಲ್ಲದೆ ಶಿವಭಕ್ತರಿಗೆ ಉಂಟೆಯ್ಯ.
ಹೋಗಿ ಸುರಿಬಾವನ್ನ ಅಂತ ಎಂಥ ಪಾಠ ಹೆಂಡತಿ ಹೇಳ್ತಾಳ. ಅವನೇನು ಬೇಕಂತ ತಂದಿದ್ದಿಲ್ಲ, ಸುರಿದ್ರು. ನಾವೊಂದು ಎರಡು ದಿವಸ ಆರಾಮ್ ಸೇರಿ ಜ್ಞಾನವನ್ನು ಮಾಡ್ಕೊಳ್ಳಿಕ್ಕೆ, ಚಿಂತನೆಯನ್ನು ಮಾಡಲಿಕ್ಕೆ ಅವಕಾಶ ಸಿಗ್ತದೆ ತಂದಿದ್ದ ಹೊರತಾಗಿ ಪುಕಟ್ ಮುಣ್ಣಾಕ್ ಸಿಗ್ತದೆ ಅಂತ ತಂದಿದ್ದಿಲ್ಲ. ಅಂಥ ಶರಣರು ಎಲ್ಲರೂ ಕೂಡ್ಕೊಂಡು ಮಾಡಿದ್ರು ಇವೆಲ್ಲವನ್ನು. ಎಲ್ಲಿಂದ ಅಂದ್ರೆ ಲೌಕಿಕ ವ್ಯವಹಾರವನ್ನು ಹೇಳ್ತಾ ಹೇಳ್ತಾ, ಅಂತ ಲೌಕಿಕವಾಗಿ ಹೇಗೆ ವ್ಯವಹಾರ ಮಾಡಬೇಕು ಅನ್ನೋದನ್ನು ಹೇಳ್ತಾ ಹೇಳ್ತಾ ಜೀವನದೊಳಗೆ ಮೌಲ್ಯವನ್ನು ಹೇಗೆ ಕಾಪಾಡ್ಕೋಬೇಕಂತ ಹೇಳಿ ಆಧ್ಯಾತ್ಮ ಕ್ಷೇತ್ರಕ್ಕೆ ಹೋಗ್ಬೇಕಾರೆ ಅಕ್ಕ ಮಹಾದೇವನ ಮಾತನ್ನು ಹೇಳಿದ್ರು. ಆಕೆ ಅಲ್ಲಿ ಹೇಳ್ತಾಳ, ಯಾವಾಗ ಆ ಒಂದು ಕಲ್ಯಾಣ ಕ್ಷೇತ್ರಕ್ಕೆ ಹೋಗ್ಬೇಕಾರೆ ಕಲ್ಯಾಣವೆಂಬುದಿನ್ನಾರಿಗೂ ಹೋಗಬಾರ್ದು, ಆಸೆ ಆಮಿಷಗಳನ್ನು ಅಳಿದವಂಗಲ್ಲದೆ ಕಲ್ಯಾಣದತ್ತ ಅಡಿ ಇಡಬಾರ್ದು ಎಂತ ಮಾತು ಹೇಳ್ತಾ. ಆಧ್ಯಾತ್ಮ ಕ್ಷೇತ್ರ ನೀವು ಬರ್ಬೇಕಂದ್ರೆ ಆಸೆ ಆಮಿಷಗಳನ್ನು ಪೂರ ನಾಶ ಮಾಡಿ. ಅದಕ್ಕೆ ಆಧ್ಯಾತ್ಮಕ್ಕೆ ಹೋಗ್ಬೇಕಾರೆ ಶರಣರು ಮೂರು ಏಷಣ, ಪುತ್ರೇಷಣ, ವಿತ್ತೇಷಣ, ಲೋಕೇಶಣ. ನನ್ನ ಮಕ್ಕಳು, ನನ್ನ ಹೊಲ, ಮನಿ, ಅದ್ರ ಜೊತೆಗೆ ಇನ್ನೂ ಗಳಿಸ್ಬೇಕು, ಇನ್ನೂ ಗಳಿಸ್ಬೇಕು ಅನ್ನೋ ಭಾವ, ನನ್ನ ಕೀರ್ತಿ ಬೆಳಿಬೇಕು ಅನ್ನೋ ಭಾವ, ಇವು ಹೋಗೋ ತನಕ ಆಧ್ಯಾತ್ಮ ಹೆಜ್ಜೆ ಇಡಲಿಕ್ಕೆ ಸಾಧ್ಯ ಇಲ್ಲ ಅಂಥ ಒಂದು ಮಾತನ್ನು ಹೇಳ್ತಾ ಹೇಳ್ತಾ ಕೊನೆಗೆ ಅಧ್ಯಾತ್ಮ ತುಟ್ಟು ತುದಿ ಹೋಗ್ತಾರೆ. ಯಾಕಂದ್ರೆ ಧರ್ಮ ಅನ್ನೋದು ವ್ಯಾಖ್ಯಾನದ ಹೇಳ್ತಾರೆ, ಯಥೋ ಅಭ್ಯುದಯ ನಿಶ್ರೇಯಸ್ ಸಿದ್ಧಿ ಸ ಧರ್ಮ. ಧರ್ಮದ ವ್ಯಾಖ್ಯೆ ಹೇಳ್ತಾರೆ. ಅಭ್ಯುದಯ ಆಗ್ಬೇಕು, ಹಾಗೆ ಸುಮ್ಮನೆ ಕೊಡೋದಲ್ಲ, ಅಭ್ಯುದಯನೂ ಆಗಬೇಕು, ನಿಶ್ರೇಯಸ್ಸನ ಮೋಕ್ಷ ಅದ್ರ ಕಡೆನೂ ಗಮ್ ಗಮನ ಇರಬೇಕು, ನಮ್ಮ ಜೀವನ ಹಂಗೆ ಸಾಗಿಸ್ಬೇಕು ಅಂತ ಧರ್ಮ. ಅದಕ್ಕೇನು ವ್ಯಾಸಮೂರ್ತಿ ಹೇಳ್ತಾರೆ ನೋಡ್ರಿ, ಕೈ ಎತ್ತಿ ಹೇಳ್ತೇನೆ, ಊರ್ಧ್ವ ಬಾಹುರ್ ವಿರೋಮೇಶ ನಚಕಸ್ಯ ಶೃಣೋತಿ ಮೇ ಧರ್ಮಾದರ್ಥಶ್ಚ ಕಾಮಶ್ಚ ಸಕಿಮರ್ಥನ ಸೇವೆ. ಅಲ್ಲೋ ಧರ್ಮದಿಂದ ನಡ್ಕೊಡ್ರಿ, ಧರ್ಮ ಎಲ್ಲವೂ ಸಾಧ್ಯ ಆಗ್ತದೆ. ಅದನ್ನ ಯಾಕೆ ಕೇಳುವಲ್ರಿ ನೀವು? ದುಃಖ ಪಡ್ತಾರವರು. ಅವತ್ತಿನ ಕಾಲದಿಂದ ಇವತ್ತಿನ ತನಕ ಧರ್ಮದ ಮಾತು ಹೇಳ್ತೀವಿ, ಬಸವಣ್ಣವ್ರ ವಚನಗಳು ಹೇಳ್ತೀವಿ, ಭಜನೆ ಆಗ್ತದೆ ಬಸವಣ್ಣವ್ರ ಹೆಸರಲ್ಲೇ, ಪ್ರವಚನಕ್ಕಿಡ್ತಾರೆ, ಪ್ರವಚನಕಾರರು ತಮ್ಮ ವಚ ಭಾಷಣದೊಳಗೆ ವಚನವನ್ನು ಉಲ್ಲೇಖ ಮಾಡ್ತಾರೆ. ಇಷ್ಟು ಆದರೂ ಸಹಿತ ಬಹಳಷ್ಟು ಕಡೆ ಮಹಾಮನೆ ಅಂತ ನಡೆಸ್ತಾರೆ. ನಾನು ಕರ್ಕೊಂಡು ಹೋಗಿದ್ದೆ ನನಗಲ್ಲೇ ಅನೇಕ ಒಂದೊಂದು ವಚನವನ್ನು ತೊಗೊಂಡು ಒಬ್ಬೊಬ್ರು ಹೇಳಿ ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡಿ ಕಾರ್ಯಕ್ರಮ ಮಾಡ್ತಾರೆ. ನನಗೂ ಕರ್ಕೊಂಡು ಹೋಗಿದ್ರು. ಎರಡು ಮಾತನ್ನು ಹೇಳಿದೆ ನಾನು ಅಲ್ಲಿ. ಒಂದು ಅಂದ್ರೆ ಬಸವಣ್ಣವ್ರ ವಚನ ಮಸ್ತ್ ಪೈಕಿ ಭಾಷಣ ಮಾಡ್ತಾನೆ, ವಿಸ್ತಾರವಾಗಿ ಭಾಷಣ ಮಾಡ್ತಾನೆ, ಹಾಡ್ತಾನೆ, ಎಲ್ಲ ಮಾಡ್ತಾನೆ. ಆದ್ರೆ ಅವನ ಜೀವನ ಹಂಗಿಲ್ಲ. ಹೆಂಗೆ ಬಸವಣ್ಣವ್ರು ಯಾವ ಆಶೆ ಹಂಗಿಲ್ಲ. ಇನ್ನೊಬ್ಬವ ಬಸವಣ್ಣವ್ರ ವಿಷಯನ ಪ್ರವಚನ ಮಾಡಂಗಿಲ್ಲ, ಅವನ ಮನೆ ಬಸವಣ್ಣ ಫೋಟೋ ಇಲ್ಲ. ಆದ್ರೆ ಬಸವಣ್ಣವ್ರು ಹೇಳಂಥ ಮಾತನ್ನ ಕಳಬೇಡ ಕೊಲಬೇಡ ಜೀವನ ತಂದಾನ, ಪ್ರಾಮಾಣಿಕನ ಜೀವನ ತಂದಾನ. ಅಂದ ಬಳಿಕ ಯಾರ ಜೀವನ ಶ್ರೇಷ್ಠ ಅಂತ ವಿಚಾರ ಮಾಡ್ಕೊಡ್ರಿಪ್ಪ ಅಂತ ಹೇಳಿ ಬಂದೆ ನಾನು ಅಲ್ಲಿ. ಹಂಗೆ ಬಸವಣ್ಣವ್ರ ಭಾಷಣ ಅಲ್ಲ, ಅವ್ರ ಜೀವನ ಹೆಂಗಿತ್ತು, ಬಸವಣ್ಣವ್ರ ಜೀವನ ಹೆಂಗಿತ್ತು, ಆ ಎಲ್ಲ ಪರಂಪರೆ ಜೀವನ ಹೆಂಗಿತ್ತು. ಅದಕ್ಕೆ ಹೇಳ್ತಾರವರು, ಯಾವ ಮಾತಿಗೆ ಬೆಲೆ ಬರ್ತದಂದ್ರೆ ಅದ ಧರ್ಮ ಮಾತು ಒಂದು ಮಾತು ಬೆಲ್ಲದ ಕತಿ ಹೇಳ್ತಾರೆ. ಸ್ವಾಮಿಗಳ ಹತ್ರ ಒಬ್ಬ ತಾಯಿ ಮಗನ ಕರ್ಕೊಂಬಂದ, ಮೊಮ್ಮಗನ, ಇವ ಬೆಲ್ಲ ಭಾಳ ತಿಂತಾನೆ ನೋಡ್ರಿಪ್ಪ ಅಂತ. ಅವ್ರು ಹೇಳಿದ್ರಂತ, ಇನ್ನೊಂದು ಎಂಟು ದಿವ್ಸ ಬಿಟ್ಟು ಬಾಯವ್ವ ಅಂದ್ರು. ಎಂಟು ದಿವ್ಸ ಬಿಟ್ಟು ಬಂದ್ಲು. ಅವಾಗ ಮತ್ತೆ ಕೇಳ, ಏ ಮರ್ತ ಹೋತ್ ಬೇ, ಇನ್ನೊಂದು ಎಂಟು ದಿವ್ಸ ಬಿಡು. ಅವಾಗ ಮತ್ತೆ ಕರ್ಕೊಂಬಂದ್ರಂತಕಿ, ತಮ್ಮ ಬೆಲ್ಲ ಅಂದ್ರೆ ಭಾಳ ತಿನ್ನಬಾರ್ದಪ್ಪ, ಈಟ ಒಂದು ಸ್ವಲ್ಪ ಅವಶ್ಯಕತೆ ಬಿದ್ದ ತಿನ್ಬೇಕು, ಹೆಚ್ಚಿಗೆ ತಿನ್ನಬಾರ್ದು, ಬಿಟ್ಟು ಬಿಡ್ತೀಯಾ? ಅವ್ನು ಹ್ಞೂ ರೀ ಅಂದ. ಆ ತಾಯಿ ಕೇಳಿದ್ಲಂತ, ಇದ್ರ ಮೊದಲೇ ಹೇಳಕ್ಕೆ ಏನಾಗಿತ್ತು ನಿಮಗಂತ. ಅವ್ರು ಹೇಳಿದ್ರಂತ, ನಾನು ಬೆಲ್ಲ ತಿಂತಿದ್ನಿ ಬೇ ಅಂದ. ನನ್ನ ಮಾತಿಗೆ ಬೆಲೆ ಬರಬೇಕಾದ್ರೆ ನನ್ನ ಜೀವನ ಹಂಗಿರ್ಬೇಕು. ಮೇಲೆ ಹೊಟ್ಟೆ ತಿಂದ್ಕೊಡ್ರಿ, ದೇಶಕ್ಕೆ ಕುಂತ್ಕೊಡ್ರಿ, ತಳೆಗಳಿದ ಮೇಲೆ ಬಿಡಲೆ ಅವಂದೇನು ಕೇಳ್ತಿ, ತಾ ಹೆಂಗೆ ಹೊಟ್ಟೆ ಬೆಳೆಸ ಅಂತೇವೆ ನಾವ ಅಂತೇವಿ. ಯಾರ ಜೀವನ ಶುದ್ಧ ಇದೆಯೋ, ನಾನು ಪ್ರಧಾನಮಂತ್ರಿ ಅಲ್ಲ ಪ್ರಧಾನ ಸೇವಕ ಅಂದರು ಜೀವನ ಹಂಗಿದೆ ಅಂತ ಅವ್ರ ಮಾತಿಗೆ ಜಗತ್ತಿನ ಕಿಮ್ಮತ್ತದ. ಹಿಂದೂಸ್ತಾನಕ್ಕೆ ಯಾವ ಕಿಮ್ಮತ್ತು ಮೊದಲು ಇದ್ದಿದ್ದಿಲ್ಲೋ, ಇವತ್ತು ಆ ಕಿಮ್ಮತ್ತು ಬರ್ರೆ ಮುಂದಿನ ಚಾಲ ಕೊಡ್ತಾರೆ, ಕೆಂಪು ರೇಟ್ ಹಾಸಿ ಹಾಸಿ ಅಂತ ಸ್ವಾಗತ ಮಾಡ್ತಾರೆ. ಕಾರಣ ಏನು? ಅವನ ಜೀವನ ಹಿಂಗೆ ಅಷ್ಟೇ ಅಲ್ಲ, ಜಗತ್ತಿಗೆ ಹೇಳ್ತಾನೆ ವಸುದೈವ ಕುಟುಂಬಕಂ. ನಮ್ಮ ಋಷಿಮುನಿ ಹೇಳಿದ್ರ ಕೃಣಂತೋ ವಿಶ್ವಮಾರ್ಯಂ, ಜಗತ್ತೆಲ್ಲ ಕಡೋರು ಮತ ಬದಲು ಮಾಡೋಕ್ಕಲ್ಲ, ಮತ ದಬ್ಬಾಳಿಕೆ ಮಾಡೋಕ್ಕಲ್ಲ ನಮ್ಮ ಶ್ರೇಷ್ಠ ಅಂಥೇಳಿ. ಆದ್ರೆ ಆರ್ಯಮಯ ಸುಸಂಸ್ಕೃತನಾಯ ಮಾಡ್ತೀನಿ ಅಂತ ಹೋದರು, ಅವ್ರು ಮಾಡಿದ್ರೆ ಹಂಗೆ, ಅವ್ರ ಜೀವನ ಹಂಗೆ ಶುದ್ಧ ಇತ್ತು. ಅದಕ್ಕೆ ಮಹಾ ಮಾನ ಸಾಮಾನ್ಯವಾಗಿ ಮನುಷ್ಯ ತನಗೆ ಹೆಂಗೆ ಹೆಂಗೆ ಬೇಕೋ ಹಂಗೆ ವಚನ ತಿದ್ಕೋತಾನೆ. ಒಂದು ಮಜಾ ಕತೆ ಹೇಳ್ತೇನೆ ನಿಮಗೊಂದು ದೃಷ್ಟಾಂತ. ಒಬ್ಬ ಬಸ್ನಾಗ ಹೊಂಟಿದ್ನಂತ, ಭಾಳ ಮುದುಕ ಅಂಥೇಳಿ ಅವ ಹಾಡಕ್ಕೆ ಶುರು ಮಾಡ, ದಯವಿಲ್ಲದ ಧರ್ಮವು ಹೌದು ಅಲ್ಲ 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 ಅಲ್ಲ. ಪಾಪ ಒಬ್ಬ ಹುಡುಗ ಯಜ ಇಲ್ಲಿ ಕುಂಡ್ರಪ್ಪ ಅಂತ ಜಗ ಬಿಟ್ಟನಂತ. ಜಗ ಬಿಟ್ಟ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಒಬ್ಬ ಅನೇ ರೋಗಿ ಬಂದಂತ. ಒಬ್ಬ ರೋಗಿ ಭಾಳ ತ್ರಾಸಿದ್ದವ. ಅವ ಅಜ್ಜಗಳಿಂದಂತ, ಯಜ್ಜ ಒಂದು ಸ್ವಲ್ಪ ಅವ ರೋಗಿ ಬಂದಾನ, ನೀನು ಗಟ್ಟಿದಿ ಎದ್ಕೊಂಡ್ರಪ್ಪ. ಅವಾಗೇನಿರ್ಬೇಕು, ಯಮಚಿಂತ ನಮ ಚಿಂತೆ ನಮಗೆ ಸಾಕು, ಬ ಬರಚಿಂತೆ ನಮಗೆ ಏಕಯ್ಯ, ಹಿಂಗೆ ಹಾಡಿದಂತ. ಬೇರೆದವ್ರು ನಾನು ಸಾಕಪ್ಪ ನನಗೆ ವಚನವನ್ನು ಹಿಂಗೆ ತಿರುಗಿಸೋರದಾರ, ತಮಗೆ ಯಾವ ಬೇಕು ಕಣ್ಣಿಂದ ನೋಡೋರದ, ಅದು ಶುದ್ಧ ಮನಸ್ಸಿನಿಂದ ಶುದ್ಧ ಕಣ್ಣಿಂದ ವಚನವನ್ನು ನೋಡಬೇಕಾಗಿದೆ, ಆ ಥರ ತಿಳ್ಕೊಬೇಕಾಗಿದೆ. ಇಷ್ಟೇ ಅಲ್ಲ, ನಿಮ್ಗೊಂದು ಮಾತು ಹೇಳ್ತೀನಿ ನಾನು. ಯಾರು ಪರದೇಶಿಗಳು ಶಾಣ್ಯರಂತ ಸೋ ಕಾಲ್ಡ್ ಕಠೋಪನಿಷತ್ ಪಂಡಿತ ಮನ್ಯಮಾನಾಹ ಅಂತ ಹೇಳ್ತಾರೆ. ಶಾಣ್ಯರಲ್ಲ, ಆ ಶಾಣ್ಯರಂತ ಹೇಳಿಸ್ಕೊಳ್ಳೋರು ನಮ್ಮನ್ನು ಬದಲಾವಣೆ ಮಾಡೋ ಸಲುವಾಗಿ ಇದು ಹಿಂಗೈತೆ ನೋಡು, ಅತ್ತ ಹೇಳಾರ ನೋಡು ಅಂತೇಳಿ ಹೇಳುವಂಥವ್ರು ಅದಾರ. ನೀವೇನಾರ ಬಹುತೇಕ ಕೆ ಎಸ್ ನಾರಾಯಣಾಚಾರ್ಯ ಗ್ರಂಥನ ಓದ್ರಿ, ಹ್ಯಾಂಗೆ ನಮ್ಮ ಮೇಲೆ ಆಕ್ರಮಣ ಸಲುವಾಗಿ ಸಂಸ್ಕೃತ ತಿದ್ದಿದ್ರು ಅವರು, ಹ್ಯಾಂಗೆ ತಮಗೆ ಬೇಕಾದ ಮಾಡ್ಕೊಂಡ್ರು ಅನ್ನೋದನ್ನ ಹೇಳ್ತಾರೆ. ಶುದ್ಧ ಕನ್ನಡಿಯಿಂದ, ಅರ್ಥಾತ್ ಯಾವ ಬಣ್ಣದ ಕನ್ನಡಿ ಹಾಕೊಳ್ಳಾರ್ದೆ ಶುದ್ಧ ಕನ್ನಡಿಯಿಂದ ಬಸವಣ್ಣವ್ರ ಅರ್ಥವನ್ನು ಮಾಡಿಕೊಡ್ರಿ, ಚಿಂತನೆಯನ್ನು ಮಾಡ್ರಿ. ಆ ಚಿಂತನೆ ಮಾಡಿ ಎಲ್ಲಿ ತನಕಪ್ಪ ಅಂದ್ರೆ ಬರೇ ಕರ್ಮವನ್ನು ಹೇಳಿಲ್ಲ, ಅದನ್ನು ಹೇಳ್ಯಾರ, ಕೈಗಳ ಬಗ್ಗೆ ಹೇಳಿದ್ರು. ಕರ್ಮವನ್ನು ಮಾಡಬೇಕು, ಅದು ಎಲ್ಲ ಮಾಡಬೇಕು. ಕರ್ಮವನ್ನು ಮಾಡ್ತಾ ಮಾಡ್ತಾ ಆ ಕರ್ಮವನ್ನು ಭಗವತ್ ಅರ್ಪಣೆ ಮಾಡಬೇಕು ಅನ್ನುವಂಥ ಮಾತು ಪ್ರತಿಯೊಂದು ಮಾತನ್ನು ಹೇಳ್ಯಾರ. ಇವನಾರವ ಇವನ ಇವ ಯಾರು ಅನ್ಬೇಡ, ನನ್ನವ ಅನ್ನು, ಇವೆಲ್ಲ ಮಾತು. ಅಲ್ಲಿ ಕೊನೆಗೆ ಹೇಳ್ತೇನೆ ನಿಮ್ಗೆ, ಬಸವಣ್ಣವ್ರು ಹೇಳ್ತಾರೆ, ಕಣ್ಣೊಳಗೆ ಕಣ್ಣಿದ್ದು ಕಾಣಲೇ ಕರಿಯರಯ್ಯ, ಕಿವಿಯೊಳಗೆ ಕಿವಿ ಕೇಳಲೇಕರೆ ಅಲ್ಲೋ ನಿಮ್ಮ ಕಣ್ಣಿಗೆ ಕೇನೋಪನಿಷತ್ ಬರುವಂಥ ಮಾತು ಅಲ್ಲ, ನಿಮ್ಮ ಕಣ್ಣಿಗೆ ಶಕ್ತಿ ಕೊಟ್ಟವ್ರು ಯಾರು? ಕಿವಿಗೆ ಕೇಳೋ ಶಕ್ತಿ ಕೊಟ್ಟವ್ರು ಅದು ಆತ್ಮ, ಅಲ್ಲಿ ಹೋಗ್ರಿ ಅಂತ ಬಸವಣ್ಣವ್ರು ಹೇಳ್ತಾರೆ. ಅದನ್ನ ಎದಕ್ಕೆ ಮಾಡಬೇಕು? ಆ ಪರಮಾತ್ಮನಿಗೆ. ಅದನ್ನ ಬ್ಯಾಡನ್ರಿ, ಹಂಗನ್ರಿ, ಹಿಂಗಲ್ಲ. ಅದನ್ನು ಮಾಡ್ತಾ ಹೋದ್ರೆ ಹುಟ್ಟು ಸಾ ನಮ್ಮ ಜೀವನದ ಗುರಿ ಏನು? ನಮ್ಮ ಜೀವನ ಗುರಿನದ ಇನ್ನೊಮ್ಮೆ ಹುಟ್ಟಬಾರ್ದು. ಅನೇಕ ಸ್ವಾತಂತ್ರ್ಯ ಬಗ್ಗೆ ಹೇಳಿದ್ರು. ನಮ್ಮ ಸ್ವಾತಂತ್ರ್ಯ ಎದಕ್ಕೆ ಬೇಕು? ಯಾವುದಕ್ಕೆ? ಭಗವಂತ ನಮಗೆ ಈ ಮನುಷ್ಯ ಶರೀರವನ್ನು ಇನ್ನೊಮ್ಮೆ ಹುಟ್ಟಬಾರ್ದಂಗೆ ಮಾಡ್ಕೊಳ್ಳೋ ಸಲುವಾಗಿನೇ ಅದೇ. ಅದನ್ನು ಅರ್ಥಕೊಂಡು ಪಾರ್ ಇಲ್ಲಿಕ್ರಿಲ್ಲ. ಮುಖ್ಯ ಜೀವನವೇ ಅದು. ನಮ್ಮ ಜಾಸ್ತಿ ಹೇಳ್ತಾ ಇರ್ತಾನೆ, ಉಪಜೀವನ ಅಂತ ಎಲ್ಲರೂ ಕೇಳ್ತಾರೆ. ನೀವು ಉಪಜ ನಾ ವಕೀಲ ಅದನಿ, ನಾ ಡಾಕ್ಟರ್ ಅದನಿ, ನಾ ಮಾಸ್ತರ್ ಅದನಿ ಅಂತ ಹೇಳ್ತಾರೆ. ಆದ್ರೆ ಮುಖ್ಯ ಜೀವನ ಕೇಳೋದಿಲ್ಲ ಅಲ್ರಿ ಯಾರು? ಯಾಕೆ ಕೇಳೋದಿಲ್ಲ? ಎಲ್ಲರದು ಮುಖ್ಯ ಜೀವನ ಒಂದೇ ಅದ, ಯಾವುದದು? ಮುಕ್ತಿಯನ್ನು ಪಡ್ಕೊಳ್ಳೋದು. ಅದಕ್ಕೆ ಎಲ್ಲರದು ಮುಖ್ಯ ಬಂದ್ರೆ ಅದನ್ನು ಮಾತು ಕೇಳಂಗಿಲ್ಲ, ಉಪಜೀವನ ಕೇಳ್ತಾರೆ. ಹಂಗೆ ನಾವು ಉಪಜೀವನದ ಕಡೆ ಗಮನ ಹರಿಸ್ಬೇಕಾದ್ರೂ ಲಕ್ಷ್ಯ ಎಲ್ಲಿರಬೇಕು? ಮೋಕ್ಷ. ಅದಕ್ಕೆ ಧರ್ಮ, ಅರ್ಥ, ಕಾಮ, ಮೋಕ್ಷ. ಧರ್ಮದಿಂದ ಕರ್ಕೋ ಅರ್ಥವನ್ನು ಸಂಗ್ರಹಿಸು, ಅನ್ಯಾಯದಿಂದಲ್ಲ. ಅನ್ಯಾಯೇನ ಅರ್ಚಿತಂ ವಿತ್ತಂ ದಶವರ್ಷಾಣಿ ತಿಷ್ಠತು ಪ್ರಾಪ್ತೇಶ್ ಏಕ ಸಮೂಲಂಚ ವಿನಾಶ. ಇವೆಲ್ಲ ಮಾತ್ರ ಅದಾವ, ಇನ್ನು ಭಾಳ ವಿಸ್ತಾರ ಮಾಡೋಂಗಿಲ್ಲ. ಅದಕ್ಕೆ ನಾವು ಆಚರಣೆ ಹೆಂಗಿರ್ಬೇಕು? ಇದು ವಚನಗಳೇನಿದಾವಲ್ಲ, ಇದು ನಮಗೆ ಥೇರಿ ಹೇಳ, ಯಾವ ಥೇರಿ ಪ್ರಾಕ್ಟಿಕಲ್ ಇಳೋದಿಲ್ಲವೋ ಆ ಥೇರಿನ ಅಲ್ಲ ಅಂತ ಅದು ಹೇಳಿಲ್ಲ ನಮ್ಮ ಋಷಿಮುನಿಗಳು. ಯಾವುದನ್ನು ತಮ್ಮ ಜೀವನದಲ್ಲಿ ಇಳಿಸ್ಕೊಂಡೆ ಅದು ಥೇರಿ ಅಂತ ಹೇಳ್ಯಾರ. ಹಂಗೆ ವಚನಗಳು ಥೇರಿ ಅಂತಾದ್ರೆ ಅದನ್ನು ನಮ್ಮ ಜೀವನದಾಗ ಇಳಿಸ್ಬೇಕಂತದ್ದು ನಮ್ಮೆಲ್ಲರ ಕಾರಣ. ಕಷ್ಟ ಆಗ್ತಿರ್ಬೋದು, ಯಾಕೆ ಇತ್ತಾಗಿನ ಜೀವನದಾಗ ಬಿದ್ದುಬಿಟ್ಟೆವೆ, ಸಿಕ್ಕೊಂಬಿಟ್ಟೆವೆ, ಅತ್ಲಾಗಿ ಹೋಗಿ ಎತ್ಲಾಗಿ ಮನಸ್ಸು ಯಾವಾಗ ಜನ್ಮ ತೊಗೊಂಡು ಬಂದೈತೆ, ಅದ್ರ ಅನುಕೂಲ ಅಂತ ಮಾಡ್ತೀವಿ. ಹಂಗೆ ಆಗಲಾರ್ದೆ ಇವತ್ತು ತಿದ್ದುಕೊಳ್ಳೋಂಥ ಸಾಮರ್ಥ್ಯ, ನಮ್ಮ ಜೀವನ ತಿದ್ದುಕೊಳ್ಳೋ ಸಾಮರ್ಥ್ಯ, ಜೀವನದ ಗುರಿ ಕಡೆ ಹೋಗುವಂಥ ವ್ಯವಸ್ಥೆ ಭಗವಂತ ನಮ್ಗೆ ಇಟ್ಟು ಕಳ್ಸ್ಯಾನ. ಅದನ್ನು ಮಾಡ್ಕೊಳ್ಳೋದೆ ವಚನ ಸಾಹಿತ್ಯದ ಅದಕ್ಕೆ ದರ್ಶನ ಅಂತ. ದರ್ಶನ ಅಂದ್ರೇನು? ನಾವು ಸಾಮಾನ್ಯವಾಗಿ ದರ್ಶನ, ಇದಕ್ಕೆ ದರ್ಶನ ಅಂತೇವಿ, ನೋಡ್ತೀವಿ, ಇದಕ್ಕೆ ದರ್ಶನ, ಕಣ್ಣಿಂದ ನೋಡೋ ದರ್ಶನ. ಹಂಗಲ್ಲ, ವಿಚಾರ ಮಾಡಿ ನೋಡು. ನಿಜಗೊಂಡ್ರು ಅದ ನೋಡು ನೋಡು ನೀನೇ ಪರವೆಂದು, ಹಂಗೆ ವಿಚಾರ ಮಾಡಿ ನೋಡು, ವಿಚಾರ ಸ ಸ್ವಲ್ಪ ವಿಚಾರ ಮಾಡಿ ನೋಡು ಅಂತಂತೇವೆ. ವಿಚಾರ ಮಾಡಿ ನೋಡೋದ ದರ್ಶನ. ದರ್ಶನ ಕಣ್ಣಿಡ ನೋಡೋದು ಅಲ್ಲ, ಕಣ್ಣಿಂದ ನೋಡೋದಲ್ಲ, ವಿಚಾರ ಮಾಡಿ ನೋಡೋದು. ಅದಕ್ಕೆ ದರ್ಶನ ಅಂದ್ರೆ ಇದು ನಮಗೇನು ಹೇಳ್ತದ ಅಂಥ ಮಹಾತ್ಮರು ಯಾರು ಕೂಡ ಅದನ್ನು ಕೇವಲ ಹೇಳಿದರು ಹಂಗೆ ನಡೆದಿಲ್ಲ ಅಂತ ಮಾಡಿಲ್ಲ ಅವರು, ನಡೆದು ತೋರ್ಷಣೆ ಮಾಡಿದಾರೆ. ಅದು ನಡೀಲಿಕ್ಕೆ ಸಾಧ್ಯ ಅದ, ಕಷ್ಟ ಸಾಧ್ಯ ಆದರೂ ಆ ಜೀವನ ಜೀವನದಾಗ ಇಳಿಸ್ಕೋಬೇಕಾದ್ರೆ ಅಲ್ಲಿಂದ ನಮ್ಮ ಋಷಿ ಪರಂಪರೆ ಬೇರೆ ಬೇರೆ ಭಾಷೆ ಅವ್ರವ್ರ ಭಾಷೆ ಅವ್ರವ್ರು ಮಾಡಿದ್ದಾರೆ. ಕನ್ನಡದೊಳಗೆ ಶ್ರೇಷ್ಠ ಅಂತ ಜಗತ್ತಿ ಭಾಳ ದೊಡ್ಡ ಕಾರ್ಯ ಹೋಗು ಹೊಳಕೊಟ್ಟೆಯವ್ರು ಮಾಡಿದ್ದಾರೆ. ಇವತ್ತು ಯೂನಿವರ್ಸಿಟಿ ಒಳಗೆ ಬಸವ ಪೀಠ ಅಂತ ಸ್ಥಾಪನೆ ಆಗಿದೆ. ರೇಡಿಯೋದೊಳಗೆ ಸುಧಾ ವಚನ ಸಾಮ್ರಾಜ್ಯವಾಗಿ ಭಾಳ ಚೆಂದಾಗಿ ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ಆ ವಚನ ಅನೇಕರು ತಮ್ಮ ಮಠದೊಳಗೆ ಪ್ರವಚನಕ್ಕಾಗಿ ಇಡ್ತಾರೆ, ವಿಷಯವನ್ನು ಇಟ್ಟು ಪ್ರವಚನ ಮಾಡ್ಸಕ್ಕೆ ಹಚ್ತಾರೆ. ಇವೆಲ್ಲವೂ ಕೇವಲ ಎದಕ್ಕೆ ಸಮಾಜ ಜಾಗೃತಿಯಾಗಿ ಮಾಡ್ತಾ ಇದ್ದಾರೆ. ನಾವು ಕೂಡ ಆ ಪ್ರಯತ್ನವನ್ನು ಮಾಡ್ತಾ ವಚನವನ್ನು ದರ್ಶನ ಅಂದರೆ ಒಳಗೆ ತಿಳ್ಕೊಂಡು To know is to be. ಆ ಆತ್ಮನ ನೋಡೋದು ಅಂತಂದರೆ ಅದನ್ನು ನಾವೇ ಅದೇ ಅನ್ನೋಂಥ ತಿಳ್ಕೊಬೇಕು. ಅದು ವಚನ ಸಾಹಿತ್ಯ ಹೇಳ್ತದೆ. ಅದನ್ನು ನಾವು ಅರ್ಥ ಮಾಡಿಕೊಂಡು ಅವ್ರು ಹೇಳಿದಂಥ ಜೀವನ ನಡೆದು ನಾವು ಹಂಗೆ ನಡಿಬೇಕು, ಬೇರೆಯವ್ರು ಹಂಗೆ ನಡಿಲಿಕ್ಕೆ ಪ್ರೇರಣೆಯನ್ನು ಕೊಡಬೇಕು. ಇದೇ ಕೆಲಸ ಮಹಾತ್ಮರ ಕೆಲಸ. ಏನು? ಅನೀತಿಯಿಂದ ಹೋದ್ರೆ ನೀತಿ ಕಡೆಗೆ, ಅಧರ್ಮದಲ್ಲಿ ಧರ್ಮದ ಕಡೆ ನಡೆಸೋದೇ ಸನ್ಯಾಸಿ ಕೆಲಸ. ಸನ್ಯಾಸಿ ಕೆಲಸ ನಮ್ಮ ನಮ್ಮ ಜಾತಿಗೆ ಏನಾರ ಕೊಡು ಇದು ಕೇಳೋದಲ್ಲ. ಜಾತಿನ ಮೀರಿ ಹೋಗಿರ್ತಾನೆ ಸನ್ಯಾಸಿ ಅಂದರೆ. ಆ ಸನ್ಯಾಸಿ ಅಂತಂದರೆ ಧರ್ಮದಿಂದ ನಡೆಯೋರನ್ನ ಧರ್ಮದಿಂದ ನಡೆ ಪ್ರೇರಣೆ ಕೊಡೋದು, ಅಧರ್ಮದ ಧರ್ಮದ ಕಡೆಗೆ, ಅನೀತಿಯಿಂದ ಹೋಗೋದು ನೀತಿ ಕಡೆಗೆ, ಆ ಆಧ್ಯಾತ್ಮದ ಕಡೆ ಹೋಗದೆ ಇರೋರನ್ನ ಧರ್ ಆಧ್ಯಾತ್ಮ ಕಡೆ ತಿರುಗಿಸೋದೇ ಸನ್ಯಾಸಿ ಕೆಲಸ. ಅಂಥ ಕೆಲಸ ಯಾರು ಕ್ಯಾಮಿ ಹಾಕ್ಕೊಂಡು ಅವ್ರಿಗೆ ಇಷ್ಟ ಕೆಲಸ ಅಲ್ಲ. ಯಾರ್ಯಾರು ನಾವು ಸ್ವಲ್ಪ ಜ್ಞಾನಿಗಳ ಬುದ್ಧಿ ಇದೇನೋ ನೇಯಸ್ಸು ನಿತ್ಯ ಸನ್ಯಾಸಿ ಯೋನ ಹೃಷ್ಯತಿನ ಕಾಂಕ್ಷಿತಿ, ಏನು ಬೇಡಲಾರ್ದೆ ಮಾಡೋವಲ್ಲ ಸನ್ಯಾಸಿನ ಅಂತ ಗೀತೆ ಮಾತನ್ನು ಹೇಳಿದರು. ಅಂಥ ಗೀತೆಯನ್ನು, ಭಗವದ್ಗೀತೆಯನ್ನು ಪರದೇಶದವ್ರು ನೋಡ್ತಾರೆ. ನಾವು ಕೂಡ ಅದನ್ನು ಕಡೆ ಅಧ್ಯಯನ ಮಾಡಿ ವಚನ ಸಾಹಿತ್ಯದ ಅಧ್ಯಯನ ಮಾಡಿ ಹೇಳಿದ್ರೆ ಇನ್ನೂ ಭಾಳ ಸೊಂಡೋದಿದೆ ಅಂಥೇಳಿ ಆ ಥರ ಮುಂದುವರಲಿ. ಯಾವಾಗ ಒಂದೊಂದು ಮಾತು ಹೇಳ್ತೇನೆ ನಾನು. ನಾವು ರಾಮ ಮಂದಿರವನ್ನು ಅಲ್ಲೇ ಕಟ್ಟಿದ್ವಿ. ಎಲ್ಲೇ? ರಾಮ ಹುಟ್ಟಿದ ಜಾಗದ ಅನೇಕ ವರ್ಷದೊಳಗೆ ಮಂದಿರ ಮಹಾಬರ ಹಂಗೆ ಅಲ್ಲೇ ಮಾಡ್ತೀವಿ ಅಂತ ಮಾಡಿದ್ವಿ. ಆ ಪ್ರಕಾರ ಆಯ್ತು. ಹಂಗೆ ಇವತ್ತೇನು ಅನುಭವ ಮಂಟಪವನ್ನು ಹೋಗಿದ್ದೆ ಅಲ್ಲಿಗೆ, ಅಲ್ಲಿ ಹೇಳುವಂಥ ಮಾರ್ಗದರ್ಶನ. ಇಲ್ಲಿ ಬಸವಣ್ಣ ಕುಂತ್ಕೊಂಡು ಅನ್ನದಾನ ಮಾಡ್ದ, ವಸ್ತ್ರದಾನ ಮಾಡ್ದ, ಬಂಗಾರ ದಾನ ಮಾಡ್ದ. ಇವತ್ತು ಮಾಂಸ ಕಡಿತಾರೆ, ದುಃಖ ಆಯ್ತು. ಅದು ಅಳಲು ನಮ್ಗೆ ಎಲ್ಲರಿಗೂ ಇರಬೇಕು. ಅದನ್ನು ನಾ ಮತ್ತೆ ಮಾಡ್ತೀನಿ. ಅಲ್ಲಿ ಥರ ಒಂದು ಮತ್ತೊಂದು ಬಿಲ್ಡಿಂಗ್ ಕಟ್ಟೋದು ದೊಡ್ಡದಲ್ಲ, ಆದ್ರೆ ಆ ಸ್ಥಾನದ ಮಹಿಮೆಯನ್ನು ಬೆಳೆಸ್ತಾ ಆ ಸ್ಥಾನ ಇನ್ನೂ ಮಾಡ್ತೀನೋ, ಅನುಭವ ಮಟ್ಟ ಹೆಂಗಿತ್ತೋ ಅದನ್ನು ಜಾಗೃತ ಮಾಡ್ತೀನಿ ಅನ್ನೋ ಭಾವ ನಮ್ಮಲ್ಲೇ ಬಂದರೆ, ಆ ಕಿಚ್ಚು ನಮ್ಮಲ್ಲೇ ಬಂದರೆ ಆವಾಗ ನಮಗೆ ಆ ವಚನ ಸಾಹಿತ್ಯ ಓದಿದ್ದು ಸಾರ್ಥಕ ಆಗ್ತದೆ ಅಂತ ನಮ್ಮೆಲ್ಲರ ಪ್ರಯತ್ನ ಆ ಕಡೆ ಇರಲಿ ಅನ್ನೋಂಥ ಮಾರ್ಗದರ್ಶನ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಓಂ ಶಾಂತಿ ಶಾಂತಿ ಶಾಂತಿ.